ಇತ್ತೀಚಿನ ದಿನಗಳಲ್ಲಿ CCH court 55ನೇ ಪ್ರಕಾರ ತಿಂಗಳು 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 ಪವಿತ್ರ ಗೌಡ ಹಾಗೂ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿರುವ ಎಲ್ಲ ಆರೋಪಿಗಳು ಕೋರ್ಟಿಗೆ ಹಾಜರಾಗಬೇಕೆಂದು ಕೋರ್ಟಿಂದ ಆರ್ಡರ್ ಆಗಿತ್ತು. ಆದರೆ ಈಗ ದರ್ಶನ್ ರವರು ಡೆವಿಲ್ ಸಿನಿಮಾಕ್ಕಾಗಿ ಹೊರದೇಶಕ್ಕೆ ಸ್ವಿಟ್ಜರ್ಲೆಂಡ್ಗೆ ಹೋಗಲು ವೀಸಾ ಸಿಗದ ಕಾರಣ ಅವರು ಪರದಾಡುತ್ತಿದ್ದರೆ, ಇತ್ತ ಪವಿತ್ರ ಗೌಡರವರು ನನಗೆ ದರ್ಶನ್ ಬೇಕೇ ಬೇಕು ಎಂದು ಅವರು ಮಾಡಿದ್ದೇನು ಗೊತ್ತಾದರೆ ಶಾಕ್ ಆಗ್ತೀರಾ, ನೋಡೋಣ ಬನ್ನಿ. ಇತ್ತ ದರ್ಶನ್ ರವರು ನನಗೆ ಬೇಕೇ ಬೇಕು ಎಂದು ಪವಿತ್ರ ಗೌಡರವರು ವಿಜಯಲಕ್ಷ್ಮಿ ಅವರು ಮಾಡಿದ ರೀತಿಯಲ್ಲೇ ಮಾಡುತ್ತಾರೆ. ಹಾಗೂ ಫೋಟೋಶೂಟ್ ಮಾಡಿಸಿದರೆ ಫೋಟೋಶೂಟ್, ಹಾಗೂ ಅವರು ದರ್ಶನ್ ಪತಿಯ ಜೊತೆಗೆ ಇದ್ದರೆ ಇವರು ಕೂಡ ಒಂದೊಂದು ಸಿಂಗಲ್ ಫೋಟೋ ಹಾಗೂ ಅವರು ಏನಾದರೂ ಒಂದು ಕಮೆಂಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡುತ್ತಲೇ ಇರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರುವುದರಿಂದ ಇವರು ಮಾಡುವ ಕೆಲಸಗಳು ಎಲ್ಲರಿಗೂ ಆದಷ್ಟು ಬೇಗ ತಿಳಿಯುತ್ತಲೇ ಇರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಪವಿತ್ರ ಗೌಡರವರು ಕೋರ್ಟಿಗೆ ಗೈರು ಹಾಜರಾಗಿ ಹೋಗಿದ್ದೆಲ್ಲಿಗೆ, ದರ್ಶನ್ಗಾಗಿ ಮಾಡಿದ್ದೇನು? ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಹೋಗಿ ಪವಿತ್ರರವರು ನನಗೆ ದರ್ಶನ್ ಬೇಕೇ ಬೇಕು, ಬಂದೇ ಬರುತ್ತಾರೆ ಯಾವತ್ತಿದ್ದರೂ, ನಮ್ಮದು ಈಗಿನಿಂದ ಅಲ್ಲ, 11 ವರ್ಷದ ಸಂಬಂಧ, ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್, ನಾನು ಅವರಿಗಾಗಿ ಕಾಯುತ್ತಲೇ ಇರುತ್ತೇನೆ ಎಂದು ಅವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ಕಳೆದ ನೆಟ್ಟಿಗರು ತಾವು ಎಲ್ಲವನ್ನೂ ಮಾಡೋದು ಏನೂ ಬೇಕಾಗಿಲ್ಲ, ತಮ್ಮ ಗಂಡ ಹಾಗೂ ಮಕ್ಕಳ ಜೊತೆ ಚೆನ್ನಾಗಿದ್ದರೆ ಸಾಕು ಎಂದು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಇದೆಲ್ಲ ತಿಳಿದ ವಿಜಿ ಕೂಡ ಅವರಿಗೆ ಏನಾದರೂ ಒಂದು ಕಮೆಂಟ್ ಮಾಡುತ್ತಲೇ ಇರುತ್ತಾರೆ. ತನ್ನ ಗಂಡನನ್ನು ಎಲ್ಲೂ ಹೋಗಲು ಬಿಡದೆ ತನ್ನ ಜೊತೆಯಲ್ಲೇ ಇಟ್ಟುಕೊಂಡು ಆರಾಮಾಗಿ ಸುಖವಾಗಿ ಬಾಳಬೇಕು ಎಂದು ಅಂದುಕೊಂಡಿದ್ದ ವಿಜಯಲಕ್ಷ್ಮಿಗೆ ಏನಾದರೂ ಒಂದು ತೊಡಕು ಕಾಡುತ್ತಲೇ ಇದೆ. ಅವರು ಕೋರ್ಟ್ ಕೇಸ್ ಮುಗಿದರೆ ಸಾಕು ಎಂದು ಕಾಯುತ್ತಿರುವ ವಿಜಯಲಕ್ಷ್ಮಿ ಕಾಟ ಕೊಡುತ್ತಿರುವ ಪವಿತ್ರ ಗೌಡ ಅಂತಲೇ ಹೇಳ್ಬೋದು. ದರ್ಶನ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.